ಲಕ್ಷ್ಮಿ ಮನೆ ದೇವರಲ್ಲಿ ಸ್ಥಿರವಾಗಿರಬೇಕು. ಹಾಗೆ ನಾವು ಯಾವುದೋ ಒಂದು ಕೆಲಸವನ್ನ ಮಾಡೋದಕ್ಕೆ ಪ್ರೇರಣೆ ಬೇಕು. ನಿರುತ್ಸಾಹ ಬೇಡ, ನಿರಾಸೆ ಬೇಡ. ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಸದಾ ಉತ್ಸಾಹ ಇದ್ದು ಮುನ್ನುಗ್ಗುವಂತಹ ಒಂದು ಮನೋಬಲ ಬೇಕು ಅನ್ನೋದಾದ್ರೆ ಮನೆಯಲ್ಲಿ ಇಂತಹ ವಸ್ತುಗಳನ್ನ ಇಟ್ಕೊಳ್ಳೋದ್ರಿಂದ, ಅದರಲ್ಲೂ ದೇವ್ರ ಮನೆಯಲ್ಲಿ ಈ ವಸ್ತುಗಳು ಇರಬೇಕು. ಅದನ್ನೆಲ್ಲ ನೋಡ್ತಾ ಇದ್ರೆ ಅದರ ಒಂದು ಶಕ್ತಿಯಿಂದ ನಮ್ಮ ಮನಸ್ಸಿನಲ್ಲಿ ಒಂದು ಪ್ರೇರಣೆ ಉಂಟಾಗುತ್ತೆ. ನಮ್ಗೆ ಜೀವನದಲ್ಲಿ ಜಯ ಅನ್ನೋದು ಸಿಗ್ತಾ ಇರುತ್ತೆ. ಕಠಿಣವಾದ ಪರಿಸ್ಥಿತಿಗಳಿಂದನೂ ಸಹ ನಾವು ಈಚೆ ಬಂದು ಒಳ್ಳೆಯ ಒಂದು ಜೀವನವನ್ನ ಮಾಡ್ಬೇಕು ಅನ್ನೋದಾದ್ರೆ ದೇವ್ರ ಮನೆಯಲ್ಲಿ ಸದಾ ನವಿಲುಗರಿಗಳನ್ನ ಇಟ್ಕೊಳ್ಬೇಕು. ಹಾಗೆ ಒಂದು ಹಿಡಿ ಕವಡೆಗಳನ್ನ, ಒಂದು ಹಿಡಿ ಗೋಮತಿ ಚಕ್ರಗಳನ್ನ ಇಟ್ಕೊಳ್ಬೇಕು. ಹಾಗೆ ಕಮಲದ ಬೀಜಗಳನ್ನ ಇಟ್ಕೊಳ್ಬೇಕು, ಶಂಖವನ್ನ ಇಟ್ಕೊಳ್ಬೇಕು. ಹಾಗೆ ಲಕ್ಷ್ಮಿ ನಾರಾಯಣ ಮತ್ತು ಗಣೇಶ ಸಮೇತ ಸರಸ್ವತಿಯ ಒಂದು ಫೋಟೋವನ್ನ ಇಟ್ಕೊಳ್ಬೇಕಾಗುತ್ತೆ. ಈ ರೀತಿ ಇಟ್ಟು ಅದರಿಂದ ಅರ್ಚನೆಯನ್ನು ಸಹ ಮಾಡ್ಕೊಳ್ಬೇಕು. ಇದನ್ನು ಮಾಡಿದ್ದೆ ಆದ್ರೆ ಮನೆಯಲ್ಲಿ ಮಹಾಲಕ್ಷ್ಮಿ ಸ್ಥಿರವಾಗಿ ನಿಲ್ತಾಳೆ. ಹಾಗೆ ಬದುಕುವಕ್ಕೆ ಒಂದು ಮಾರ್ಗವನ್ನು ಸಹ ತೋರಿಸ್ತಾಳೆ. ಒಳಗಡೆಯಿಂದ ಪ್ರೇರಣೆಯೂ ಸಿಗುತ್ತೆ.